ನಿಮಗೆ ಇದರಲ್ಲಿ ಎಕ್ಸ್ಟ್ರಾರ್ಡಿನರಿ ಅವರೇ ಮೈನ್ ಬೇಸ್ ಅಂತ ಹೇಳ್ಬೋದು. ನಿಮಗೆ ಸೆಕೆಂಡ್ ಹಾಫಲ್ಲಿ ಗೊತ್ತಾಗತ್ತೆ. ಸೊ ಥರ ರೂಮರ್ಸ್ ಏನು ಅಪ್ಪರಿಸ್ಬಾರ್ದು. ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸಿನಿಮಾ ಅಂತ ನೋಡೋದಲ್ಲದೆ ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ಮಾಡಿದ್ರೆ ನಿಮಗೆ ಭಾಳ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ನಿಜವಾಗ್ಲೂ ಒಂದು ಎಕ್ಸೈಟ್ಮೆಂಟ್ ಈಗಲೂ ತಡ್ಕೊಳಕ್ ಆಗ್ತಾ ಇಲ್ಲ. ಒಟ್ಟು ಒಂದು ಒಳ್ಳೆ ಎಕ್ಸ್ಪೆರಿಮೆಂಟು ಮುಂದೆ ಇನ್ನೂ ಕಂಟಿನ್ಯೂ ಅಂತ ಬಂದಿದೆ, ನೋಡಬೇಕು.
ಇವೆಲ್ಲ ರೆಕಾರ್ಡ್ಸ್ ಬ್ರೇಕ್ ಮಾಡ್ಬೋದಾ ಈ ಸಿನಿಮಾ?
ಖಂಡಿತ ರ- ಖಂಡಿತ ರೆಕಾರ್ಡ್ಸ್ ಬಿಡೋರು. ಇಡೀ ವರ್ಲ್ಡಲ್ಲಿ ನಿಜವಾಗ್ಲೂ ಒಂದು ಅಲ್ಟಿಮೇಟ್ ಸಿನಿಮಾ ಅಂತ ಹೇಳ್ಬೋದು.
ಎಷ್ಟು ಕೋಟಿ ದುಡಿ ದುಡಿಬೋದು ನಿಮ್ಮ ಪ್ರಕಾರ?
ಒಂದು ಮೂರರಿಂದ ಐದು ಸಾವಿರ ಕೋಟಿವರೆಗೂ ಹೋಗುತ್ತೆ. ವರ್ಲ್ಡ್ ವೈಡ್ ಆಗ್ಬೇಕು ಕನ್ನಡ ಸಿನಿಮಾ. ನಾವು ಮಲಯಾಳದಲ್ಲೆಲ್ಲ ಹೊಗಳ್ತೀವಿ, ಕನ್ನಡದಲ್ಲೇ ಇದೆ, ಕನ್ನಡದಲ್ಲೇ ಕತೆಗಳಿದೆ, ಯಾಕೆ ಮಾಡ್ತಾ ಇಲ್ಲ ನೋಡಿ. ಈ ಥರ ಪ್ರ ಈ ಥರ ನಾವು ಸಪೋರ್ಟ್ ಮಾಡಿದ್ರೆ ಎಲ್ಲೋ ಯಾ- ರಿಕ್ಕಿ ಕಿರಿಕ್ ಪಾರ್ಟಿ ಅಂತ ಒಬ್ಬ ಡೈರೆಕ್ಟ್ರು ಇವತ್ತು ಈ ರೇಂಜ್ಗೆ ಒಂದು ಪ್ರಪಂಚ, ಇಡೀ ಪ್ರಪಂಚ ಗುರುತಿಸ್ಕೊಳ್ಳುವಂಥ ನಿರ್ದೇಶಕ ಆಗಿದ್ದಾನೆ. ನಟ, ನಿರ್ದೇಶನ ಎರಡೂ ಮಾಡಿ ಅದು ಈ ಈ ಕತೆನ ನಿಜವಾಗ್ಲೂ ರಿಸ್ಕು, ಅಷ್ಟು ಕ್ಯಾರೆಕ್ಟ್ರು, ಆ ಬಜೆಟು ನಿಜವಾಗ್ಲೂ ಹೊಂಬಾಳೆಗೆ ಹೊಂಬಾಳೆ ನಿಜವಾಗ್ಲೂ ಅದೃಷ್ಟ ಮಾಡಿದಂಥ ಒಂದು ಬ್ಯಾನರು ಕನ್ನಡ ಚಿತ್ರರಂಗಕ್ಕೆ ನಿಜವಾಗ್ಲೂ. ಏನು ಹೇಳಬೇಕು ಗೊತ್ತಾಗ್ತಿಲ್ಲ.
ಅನ್ಕೊಂಡಿದ್ರ ಸರ್ ಈ ರೇಂಜಿಗೆ ಬರುತ್ತೆ ಮೂವಿ ಅಂತ?
ಅನ್ಕೊಂಡಿರ್ಲಿಲ್ಲ, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಸರ್, ಕಾಂತಾರ ಒನ್ಕಿನ್ನ ಪಾ ಜಾಸ್ತಿ ಬಜೆಟ್ ಹಾಕಿ ಶೂಟ್ ಮಾಡಿದ, ಅದಕ್ಕೂ ವರ್ತಿದೆಯಾ ಈ ಸಿನಿಮಾದಲ್ಲಿ?
ಇವಾಗ ನೀವು
ಖಂಡಿತ ವರ್ತಿದೆ. ಕತೆಗೆ ಬೇಕಾಗತ್ತೆ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ಕತೆ ಯಾಕೆ ಇಷ್ಟು ಕೋಟಿ ಬೇಕಾಗತ್ತೆ ಏನು ಅಂತ. ದಲ್ಕರ್ ಆ, ದಲ್ಕರ್ ಬೋಪಯ್ಯನ ಏನು ಅವ್ರ ಹೆಸರು, ಇನ್ನೊಬ್ರು ಹಿಂದಿಯವರು, ಹಿಂದಿಯವರಲ್ಲ ಕೂಡ ಕನ್ನಡದವ್ರೇನೆ, ಅವ್ರ ಕ್ಯಾರೆಕ್ಟರ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಕನ್ನಡದವ್ರೆ.
ವಿಲನ್ ಆ ರಾಜನ್ ಕ್ಯಾರೆಕ್ಟ್ರು ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರುಕ್ಮಿಣಿ ವಸಂತು ವೆರಿ ಟ್ಯಾಲೆಂಟೆಡ್ ಆಕ್ಟ್ರೆಸ್. ನಿಜವಾಗ್ಲೂ ನಂಗೆ ಭಾಳ ಶಾಕ್ ಆಯ್ತು ಈ ತರ ಒಂದು ಕ್ಯಾರೆಕ್ಟರ್ನ ಅವ್ರ ಕೈಲಿ ಮಾಡಿಸಿದ್ದಾರೆ ಅಂತ. ತುಂಬಾನೇ ಅದ್ಭುತವಾಗಿದೆ. ಒಂದು ಸರಿ ಮೈ ಜುಮ್ಮನ್ನತ್ತೆ ನೆನ್ಸ್ಕೊಂಡ್ರು ಇವಾಗ್ಲೂ. ಒಳ್ಳೆ ಎಕ್ಸ್ಪೀರಿಯನ್ಸ್, ದಯವಿಟ್ಟು ಮಿಸ್ ಮಾಡ್ಬೇಡಿ ನೋಡಿ. ಥಿಯೇಟ್ರಲ್ಲೇ ನೋಡಿ. ನಿಜವಾಗ್ಲೂ ಅಂಜನ್ ಥಿಯೇಟ್ರಿಗೆ ಫ್ಯಾನ್ಸ್ಗಳಿದ್ದಾರೆ, ಆ ಕ್ವಾಲಿಟಿ ಕೊಡ್ತಾರೆ ನಮ್ಮ ನಮ್ಮ Anjan theatre. Four K Dolby Atmos ಇರೋ ಥಿಯೇಟ್ರುಗಳಲ್ಲಿ ನೋಡಿ, ನಿಮಗೆ ಮೈ ಜುಮ್ ಅನ್ನತ್ತೆ.
Thank okay sir, thank you, thank you.